Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Lakshmi baramma ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಕೀರ್ತಿ ರೌಡಿಗಳ ಹತ್ರ ಬಂದಿರ್ತಾರೆ. ನನ್ನನ್ನು ಸ್ವಾಗತ ಮಾಡಲ್ವಾ ಅಂತ ಕೀರ್ತಿ ಹೇಳ್ತಾಳೆ. ಓ ಮೇಡಮ್, ಕೀರ್ತಿ ಮೇಡಮ್, ನಾವು ಕರ್ಕೊಬರ್ದೆ ನೀವೇ ನಮ್ಮನ್ನು ಹುಡಿಕೊಂಡು ಬಂದಿದ್ದೀರಾ ಅಂದಮೇಲೆ welcome ಅಂತ ಆ ರೌಡಿ ಹೇಳ್ತಾನೆ. ಇದೇನಿದು ವೆಲ್ಕಮಲ್ಲಿ ದಮ್ಮೇ ಇಲ್ಲ ರೀ, ನಕಲಿ ಬೆಗ್ಗರ್ ಬಾಯ್, ನನ್ನ ಬಗ್ಗೆ ನೀವೇನು ಹೇಳಿಲ್ವಾ, ಯಾಕಿಷ್ಟೊಂದು ನರ್ವಸ್ ಆಗಿದ್ದಾರೆ ಇವರೆಲ್ಲ ಅಂತ ಕೀರ್ತಿ ಹೇಳ್ತಾಳೆ. ಏನು ಗುರು ಇದು ತಲೆನೋವು ಅಂತ ಆ ರೌಡಿ ಹೇಳ್ತಾನೆ. ನನಗೇನು ಆಸೆ ಏನೋ ತಗ್ಲಾಕೊಳ್ಳೋಕ್ಕೆ, ಏನೋ ಮಾಡೋಕ್ಕೋಗಿ ಏನೋ ಆಗ್ಬಿಟ್ಟಿದೆ. ಆದ್ರೂ ಇವಮ್ಮ ನಮ್ಮನ್ನ ಯಾಕೆ ಹುಡಿಕೊಂಡು ಬಂದಿರೋದಂತ ಗೊತ್ತಾಗ್ತಾ ಇಲ್ಲ, ಏನೋ ಮಿಸ್ ಹೊಡಿತಾ ಇದೆ ಅಂತ ಆ ವ್ಯಕ್ತಿ ಹೇಳ್ತಾ ಇರ್ತಾನೆ. ನೋಡಿ ನೋಡಿ, ನೀವೇ ಮಾತಾಡ್ತಾ ಇದ್ದೀರಾ, ನನ್ನ ಹತ್ರನೂ ಮಾತಾಡ್ರೋ ಅಂತ ಕೀರ್ತಿ ಹೇಳ್ತಾಳೆ. ಏನ್ ಮೇಡಮ್, ನಿಮ್ ಜೊತೆ ಮಾತಾಡೋಕ್ಕೆ ನಾವೇನ್ ಮದ್ವೆ ಮಾತುಕತೆಗೆ ಬಂದಿದೀವಾ? ಬರ್ಬಾರದ ಜಾಗಕ್ಕೆ ಮಿಸ್ ಆಗಿ ಬಂದಿದ್ದೀರಾ ಅನ್ಸುತ್ತೆ, ಸುಮ್ಮನೆ ವಾಪಸ್ ಹೊರಟೋಗಿ ಅಂತ ಆ ರೌಡಿ ಹೇಳ್ತಾನೆ. ಈ ಹುಡುಗಿ ನಿಮ್ಗೆ ಮುಂಚೆನೆ ಪರಿಚಯನಾ ಅಂತ ಕೀರ್ತಿನ ಕರ್ಕೊಂಡ್ ಬಂದವನ್ ಕೇಳುವಾಗ, ಹೌದು, LKGಯಿಂದ ಜೊತೆಲೇ ಓದಿದೀವಿ, ಅವಳು ನನಗೆ ಪೆಪ್ಪರ್ ಮಿಠಾಯಿ, ನಾನು ಅವಳಿಗೆ ಜೋಳದ ರೊಟ್ಟಿ ತಂದು ಒಂದೇ ಟಿಫನಲ್ಲಿ ಹಂಚ್ಕೊಂಡು ತಿಂತಾ ಇದ್ವಿ. ಕತೆ ಕೇಳ್ತಾವನೆ ನನ್ನ ಮಗ್ನೆ, ಈಲ್ ಅನ್ಕೊಂಡು ಎಂಥವ್ರನ್ನ ಕರ್ಕೊಂಡ್ ಬಂದಿದ್ಯೋ ನೋಡಿ ಮೇಡಮ್, ಏನೋ ಬಂದಿದ್ದೀರಾ, ಸುಮ್ಮನೆ ವಾಪಸ್ ಹೊಂಟೋಗಿ, ನಮ್ಮನ್ನ ಹಿಡ್ಕೊಂಡು ಹೋಗ್ತೀವಿ, ಪೊಲೀಸ್ ಸ್ಟೇಷನ್ಗೆ ಕೊಡ್ತೀವಿ ಅಂತ ಕನ್ಸೆಲ್ಲ ಕಾಣಕ್ ಹೋಗ್ಬೇಡಿ. ಅವತ್ತು ನೀವು 3 ಜನ ಇದ್ದು ನಾವಿಬ್ರು ಇದ್ದಾಗ್ಲೇನೆ ನಿಮ್ಮನ್ನ ಬುಗ್ರಿ ಆಡಿಸ್ಬಿಟ್ಟಿದೀವಿ, ಹೋಗಲ್ವಾ ನೀವು? ಏ ಹೋಗೋ ಹೊಡಿಯೋ ಅಂತ ಆ ರೌಡಿ ಹೇಳ್ತಾನೆ. ಆ ಸೀನಲ್ಲಿ ಕಟ್ಟಾದ್ರೆ ಈ ಕಡೆ ಕಾವೇರಿ ಅವ್ರ ಅತ್ತೆನ ನೋಡಿ ತುಂಬಾನೇ ಶಾಕ್ ಆಗಿರ್ತಾಳೆ. ಏನ್ ಕಾವೇರಿ, ಚೆನ್ನಾಗಿದೀಯಾ? ಚೆನ್ನಾಗೇ ಇರ್ತೀಯ ಬಿಡು, ಆದ್ರೆ ಇನ್ನೆಷ್ಟು ದಿನ ಚೆನ್ನಾಗಿರ್ತೀಯಾ, ಅದು ನಿನಗೂ ಈಗಾಗ್ಲೇ ಗೊತ್ತಾಗಿರ್ಬೇಕಲ್ವಾ ಅಂತ ಕಾವೇರಿ ಅತ್ತೆ ಹೇಳ್ಬೇಕಾದ್ರೆ, ಏನ್ ಹೇಳ್ತಾ ಇದ್ದೀರಾ, ಯಾಕೆ ಬಂದಿದ್ದೀರಾ ನೀವು ಅಂತ ಕಾವೇರಿ ಭಯ ಪಡ್ತಾ ಇರ್ತಾಳೆ. ಕಾಲಚಕ್ರ ಅನ್ನೋದು ಎಷ್ಟು ಜೋರಾಗಿ ಉರುಳ್ತಾ ಇದೆ ನೋಡು, ಪ್ರೀತಿ ಅನ್ನೋದು ಎಲ್ಲಾನು ಬದಲಾಯಿಸ್ಬಿಡುತ್ತೆ ಕಾವೇರಿ. ಅವತ್ತು ನನ್ನ ಮಗ ನಿನ್ ಪ್ರೀತಿಯಲ್ಲಿ ಬಿದ್ದ, ನೀನು ಅವನನ್ನು ಬದಲಾಯಿಸ್ದೆ. ಇವತ್ತು ನಿನ್ನ ಮಗ ಪ್ರೀತಿಯಲ್ಲಿ ಬಿದ್ದಿದ್ದಾನೆ, ಬದಲಾಗ್ಲೇಬೇಕಲ್ವಾ? ಕರ್ಮ ಕಾವೇರಿ ಕರ್ಮ. ಕತ್ಲಾದ್ರೆ ನೆರಳು ನಮ್ಮ ಜೊತೆಲಿರಲ್ಲ, ಆದರೆ ಕರ್ಮ ಅನ್ನೋದು ನಮ್ಮ ಜೊತೆಗೇ ಇರುತ್ತೆ. ನಾವು ಮಾಡಿದ ಕರ್ಮಕ್ಕೆ ಅದೆಷ್ಟು ಶಕ್ತಿ ಇರುತ್ತೆ. ನಮ್ಮ ಅತ್ತೆ ಸತ್ತೋದ್ಲು ಅಂತ ಖುಷಿ ಪಡ್ತಾ ಇದ್ದೆ ಅಲ್ವಾ? ನಾನಿಲ್ದೇ ಇರ್ಬೋದು, ಆದರೆ ನಿನ್ನ ಪಾಪದ ಮೂಟೆ ಇರ್ಸಕ್ಕೆ ಯಾರಿದ್ದಾರೆ ನೋಡಿದ್ಯಾ? ಅಲ್ಲಿ ನೋಡು, ನಿನ್ನ ಪಕ್ಕದಲ್ಲೇ ನಿಂತಿದ್ದಾಳಲ್ಲ ಅಂತ ಕಾವೇರಿ ಅತ್ತೆ ಹೇಳುವಾಗ ಹಿಂದೆ ತಿರುಗಿ ನೋಡಿದಾಗ ಲಕ್ಷ್ಮಿ ನಿಂತಿರ್ತಾಳಲ್ಲಿ. ನೀವು ಈ ಮನೆಗೆ ಸೊಸೆಯಾಗೆ ಬಂದಿದ್ದಲ್ವಾ ಅತ್ತೆ? ನೀವು ಸೊಸೆ ಇದ್ದಾಗ ಒಂದ್ ನ್ಯಾಯ, ಅತ್ತೆ ಆದಾಗ ಒಂದ್ ನ್ಯಾಯನಾ ಅಂತ ಲಕ್ಷ್ಮಿ ಹೇಳ್ತಾಳೆ. ದಾರಿಗೆ ಅಡ್ಡ ಇದ್ದ ಅತ್ತೆನ ಸಾಯಿಸ್ಬಿಟ್ಟೆ ಅಂತ ನೆಮ್ಮದಿಯಾಗಿದ್ಯಾ? ಮರ್ತ್ಬಿಡು, ಇನ್ಮೇಲೆ ನಿನ್ನ ಜೀವನದಲ್ಲಿ ನೆಮ್ಮದಿ ಅನ್ನೋದನ್ನೇ ಮರ್ತು ಬಿಡು ಅಂತ ಕಾವೇರಿ ಅತ್ತೆ ಹೇಳ್ತಾಳೆ. ವೈಷ್ಣವ್ ಅವ್ರನ್ನ ನಿಮ್ಮ ಕಂಟ್ರೋಲಲ್ಲಿ ಇಟ್ಕೋಬೇಕಂತ ಅನ್ಕೊಂಡಿದ್ರಲ್ವಾ, ಇನ್ಮೇಲೆ ನಿಮ್ಮ ಮಗ ನಿಮ್ಮ ಮಾತನ್ನ ಹೇಗೆ ಕೇಳ್ತಾರೆ ಅಂತ ನಾನು ನೋಡ್ತೀನತ್ತೆ ಅಂತ ಲಕ್ಷ್ಮಿ ಹೇಳ್ತಾಳೆ. ನಿಮ್ಮ ಅತ್ತೆಗೆ ನೀನು ಮಾಡಿದ ಅನ್ಯಾಯ ನಿನ್ನನ್ನು ಸುತ್ಕೊಳ್ದೆ ಸುಮ್ಮನೆ ಬಿಡಲ್ಲ. ನಿನ್ನ ಕರ್ಮ ನಿನ್ನ ಮನೆ ಬಾಗ್ಲಲ್ಲಿ ನಿನ್ಗೋಸ್ಕರ ಕಾಯ್ತಾ ಇದೆ ಕಾವೇರಿ. ನೀನು ಕಾಲಿಟ್ಟ ಕಡೆಗೆಲ್ಲ ನಿನ್ನ ಮುತ್ಕೊಂಡು ತಿನ್ನುತ್ತೆ. ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕಾಗಲ್ಲ, ತಿನ್ನೋ ಅನ್ನ ಮೈಗತ್ತಲ್ಲ. ನೀನು ನಿನ್ನ ಜೀವನದಲ್ಲಿ ಏನಾಗಬೇಕು ಅನ್ಕೊಂಡಿದ್ಯೋ ಅದನ್ನ ಆಗೋದಕ್ಕೆ ಬಿಡಲ್ಲ. ಅತ್ಯುತ್ತಮ ಆಪ್ತಕ್ಕೆ ಶಕ್ತಿ ಜಾಸ್ತಿ ಇರುತ್ತೆ ಕಾವೇರಿ. ಇನ್ನು ನಿನ್ನ ಜೀವನ ಮೂರಾ ಬಟ್ಟೆ ಅಂತ ಕಾವೇರಿ ಅತ್ತೆ ಹೇಳ್ತಾಳೆ. ಹೇಗೆ ನೆಮ್ಮದಿಯಾಗಿರ್ತೀರ ಅತ್ತೆ? ನಿಮ್ಮ ನೆಮ್ಮದಿ ನಿಮ್ಮ ಜೊತೆ ಇರಲ್ಲ, ನಿಮ್ಮ ಕರ್ಮ ನಿಮ್ಮನ್ನು ಬಿಡಲ್ಲ. ಅದನ್ನೆಲ್ಲ ಕೇಳಿ ಕಾವೇರಿ ಇಲ್ಲ ಇಲ್ಲ ಅಂತ ಜೋರಾಗಿ ಕಿರ್ಚ್ಕೊಳ್ತಾ ಇರ್ತಾಳೆ. ಹಾಗಾಗಕ್ಕೆ ನಾನು ಬಿಡಲ್ಲ, ನಾನು ಬಿಡಲ್ಲ ಪುಟ್ಟ ಅಂತ ಕಿರ್ಚ್ತಾ ಇರ್ತಾಳೆ ಕಾವೇರಿ. ಹಾಗೇನೆ ತಲೆ ಸುತ್ತ ಬಿದೋಗ್ತಾಳೆ. ಆ ಸೀನ್ ಅಲ್ಲಿ ಕಟ್ಟಾದ್ರೆ ಈ ಕಡೆ ಕೀರ್ತಿ ಹತ್ರ, ಏನ್ ಮೇಡಮ್ ಏನ್ ಕಿಂಡಲ್ಲ, ಹೆಣ್ಮಕ್ಳ ಹತ್ರ ಒರಟಾಗಿ ಮಾತಾಡಬಾರ್ದು ಅಂತ ಸುಮ್ಮನೆ ಇದ್ದೀವಿ, ನೀವೇ ರಾಂಗ್ ಆಗ್ತಾ ಇದ್ದೀರಾ, ಈಗಲೂ ಚಾನ್ಸ್ ಕೊಡ್ತೀನಿ ಹೊರ್ಟೋಗ್ಬಿಡಿ, ಇವೆಲ್ಲ ನನ್ನ ಹತ್ರ ಬೇಡ ಅಂತ ರೌಡಿ ಹೇಳ್ತಾನೆ. ಏನು ಗೊತ್ತಾ, ಮೊನ್ನೆ ನೀನು ನನ್ನನ್ನು ಕಿಡ್ನಾಪ್ ಮಾಡಿದಾಗ ನಾನು ಮೆಂಟಲಿ ಪ್ರಿಪೇರ್ ಆಗಿರಲಿಲ್ಲ, ಏನಾಗ್ತಿದೆ ಅಂತ ಗೊತ್ತಾಗೋಕೆ ಮುಂಚೆನೇ ನೀವು ನನ್ನನ್ನು ಕಟ್ಟಾಕ್ಬಿಟ್ಟಿದ್ರಿ. ಆಮೇಲೆ ಏನೇನೋ ನಡೆದೋಯ್ತು, ಆದರೆ ಇವತ್ತು ಆಗಲ್ಲ, ಇವತ್ತು ನಾನೇ ನಿಮ್ಮನ್ನು ಹುಡಿಕೊಂಡು ಬಂದಿದ್ದೀನಿ. ಇವತ್ತು ನೀವು ಗಲಾಟೆ ಗಿಲಾಟೆ ಅಂದರೆ ನಾನಂತೂ ರೆಡಿ. ನಿಂಗೊಂದು ಸೀಕ್ರೆಟ್ ಹೇಳ, ಚಿಕ್ಕ ವಯಸ್ಸಲ್ಲಿ ಕಷ್ಟಕ್ಕಾಗತ್ತೆ, ಜನ ಸರಿ ಇಲ್ಲ ಅಂತ ಮಾಮ್ ನನ್ನನ್ನು ಕರಾಟೆ ಕ್ಲಾಸಿಗೆ ಸೇರಿಸಿದ್ರು. ನಾನು ಯಾವ ಕ್ಲಾಸಿಗೆ ಹೋದ್ರೂ 100% ಡೆಡಿಕೇಟೆಡ್. ಹೆಣ್ಮಕ್ಳಲ್ವಾ, ಒಂದು ಆಪರ್ಚುನಿಟಿ ಸಿಕ್ಕಿದ್ರೆ ಸಾಕು, ಜಾಸ್ತಿನ ಕಲ್ತ್ಕೊಬಿಡ್ತೀವಿ. ಸಿಂಪಲಾಗಿ ಕರಾಟೆಲಿ ಒಂದು ಬ್ಲಾಕ್ ಬೆಲ್ಟ್ ತಗೊಂಡಿದ್ದೀನಿ, ಹಾಗಾಗಿ ಮೊನ್ನೆ ಥರ ಎಲ್ಲ ಆರಾಮಾಗಿರುತ್ತೆ ಅಂತ ಅನ್ಕೋಬೇಡಿ ಅಂತ ಕೀರ್ತಿ ಹೇಳ್ತಾಳೆ. ಏ ಏನ್ರೋ ನಡೀತಾ ಇದೆ ಇಲ್ಲಿ, ಅಯ್ಯಮ್ಮನ ನೀವು ಮುಂಚೆನೇ ಕಿಡ್ನಾಪ್ ಮಾಡಿದ್ರಾ? ಕಿಡ್ನಾಪ್ ಮಾಡ್ದವ್ರನ್ನೇ ಹುಡಿಕೊಂಡು ಬಂದವ್ರೆ ಅಂದರೆ ಎಷ್ಟು ಧೈರ್ಯ ಇರಬೇಕು ಅಂತ ಕೀರ್ತಿನ ಕರ್ಕೊಂಡು ಬಂದವನು ಹೇಳ್ತಾನೆ. ಕರಾಟೆಲಿ ಬ್ಲಾಕ್ ಬೆಲ್ಟ್ ತಗೊಂಡವಳನ್ನ ಕಿಡ್ನಾಪ್ ಮಾಡ್ತಾ ಇದ್ದೀನಂತ ನೀವು ತಿಳ್ಕೊಬೇಕಾಗಿತ್ತು. ಸರಿಯಾಗಿ ಪೆಟ್ಟು ತಿಂದ್ಮೇಲೆ ನಾವು ದೊಡ್ಡ ರೌಡಿಗಳು ಯಾರ್ಯಾರ ಕೈಲೋ ಪೆಟ್ಟು ತಿನ್ಬಿಟ್ವಲ್ಲ ಅಂತ ನಿಮ್ಗೆ ಅನ್ನಿಸ್ಬಾರ್ದಲ್ವಾ? ಅದಕ್ಕೇನೆ ಪ್ರೊಫೆಷ್ನಲ್ ಟ್ರೈನಿಂಗ್ ಇರೋರ ಹತ್ರನೇ ನಾವು ಪೆಟ್ಟು ತಿಂದ್ವಿ ಅಂತ ನೀವು ಹೆಮ್ಮೆಯಿಂದ ಹೇಳ್ಕೊಳ್ಳೋ ಥರ ಆಗಲಿ. ಸರಿ ಸರಿ, ಜಾಸ್ತಿ ತಲೆ ಕೆರ್ಕೋಬೇಡಿ, ನಾನು ಸುಮ್ಮನೆ ಕೈ ಎತ್ತಲ್ಲ. ನಮ್ದೇನಿದ್ರು ಅಗತ್ಯ ಇಲ್ಲ ಅಂದರೆ ಅಹಿಂಸಾ ಮಾರ್ಗ, ಆಗಿದ್ದನ್ನೆಲ್ಲ ಮರ್ತ್ಬಿಡಿ. ಈಗ ನಾನು ನಿಮಗೆ 2 ಆಪ್ಷನ್ ಕೊಡ್ತೀನಿ. ಒಂದು, ನಾನು ತುಂಬ ದುಡ್ಡಿರೋ ಕೋಟ್ಯಾಧಿಪತಿ ರಘುವೀರ್ ಮಗಳು, ನಿಮಗೆ ಕೈ ತುಂಬ ದುಡ್ಡು ಕೊಡಬಲ್ಲೆ. ಎರಡನೇದು, ನಾನು ತುಂಬ ಇನ್ಫ್ಲುಯೆನ್ಸ್ ಇರೋ ರಘುವೀರ್ ಮಗಳು, ಚಿಟ್ಕೆ ಹೊಡೆಯೋಷ್ಟರಲ್ಲಿ ನಿಮ್ಮನ್ನು ಜೈಲಿಗೆ ಕಳಿಸ್ಬಲ್ಲೆ. ಎರಡರಲ್ಲಿ ಯಾವುದನ್ನು ಚೂಸ್ ಮಾಡ್ತೀರಾ ಅಂತ ಕೀರ್ತಿ ಕೇಳ್ತಾಳೆ. ಮೇಡಮ್, ನಾವು ರೌಡಿಗಳು, ಚಿಟ್ಕೆ ಚಿಟ್ಕೆ ಹೊಡೆಯೋಷ್ಟ್ರಲ್ಲಿ ನಿಮ್ಮನ್ನು ಮುಗಿಸ್ಬೋದು. ಈ ಹುಡುಗಾಟ ಎಲ್ಲ ನಮ್ಮ ಹತ್ರ ಇಟ್ಕೋಬೇಡಿ. ನಮ್ದೇನಿದ್ರು ಹೊಡೆದಾಟನೇ, ನಮ್ಮ ಫೀಲ್ಡಲ್ಲಿ ಬಾಯಿ ಮಾತಾಡಲ್ಲ, ಕೈಯಷ್ಟೇ ಮಾತಾಡೋದು. ಏಯ್ ಹಿಡ್ಕೊಳ್ರ ಅವಳನ್ನ ಅಂತ ಆ ರೌಡಿ ಹೇಳ್ತಾನೆ. ಏನು ಜನಪ್ಪ, ಸಾಕ್ಷಿ ಇಲ್ಲದೆ ನಂಬೋದೇ ಇಲ್ಲ ಅಂತ ಹೇಳಿ ಅವನು ಹಿಡ್ಕೊಂಡಿರೋನ್ಗೆ ಚೆನ್ನಾಗಿ ಹೊಡಿತಾಳೆ ಕೀರ್ತಿ.
ಆ ಸೀನಲ್ಲಿ ಕಟ್ಟಾದ್ರೆ ಈ ಕಡೆ ಸುಪ್ರೀತಾ ಯಾರಿಗೋ ಫೋನ್ ಮಾಡ್ತಾ ಇರ್ತಾಳೆ. ಅಣ್ಣ, ವೈಷ್ಣವ್ಗೆ ಕಾಲೇ ಕನೆಕ್ಟ್ ಆಗ್ತಾ ಇಲ್ಲ ಅಂತ ಸುಪ್ರೀತಾ ಹೇಳ್ತಾಳೆ. ದೇವಸ್ಥಾನದಲ್ಲಿ ಇದ್ದಾನಲ್ವಾ, ನೆಟ್ವರ್ಕ್ ಇಲ್ಲ ಅನ್ಸುತ್ತೆ ಅಂತ ಕೃಷ್ಣಕಾಂತ್ ಹೇಳ್ತಾರೆ. ಬರ್ತಾನ್ ಬಿಡು, ಅವನು ಟೆನ್ಷನಲ್ಲಿ ಇರ್ತಾನೆ ಅಂತ ಕೃಷ್ಣ ಹೇಳ್ಬೇಕಾದ್ರೆ, ನನಗೆ ವೈಷ್ಣವ್ ಮುಖನೇ ನೋಡಕ್ ಆಗ್ತಾ ಇಲ್ಲ ಅಣ್ಣ, ಪಾಪ ಅವನು, ಒಂದಲ್ಲ ಒಂದ್ ಕಷ್ಟಗಳು ಅವನ ಬೆನ್ನಿಂದ ಬೀಳ್ತಾನೆ ಇದ್ದಾವೆ. ಒಂದು ವರ್ಷದಿಂದ ವೈಷ್ಣವ್ ಲಕ್ಷ್ಮಿ ನೆಮ್ಮದಿಯಾಗಿ ದಿನಾನೇ ಇಲ್ಲ ಅಂತ ಸುಪ್ರೀತಾ ಹೇಳ್ತಾಳೆ. ಬೆಳಕನ್ನು ಕಾಣ್ಬೇಕಂದ್ರೆ ಕತ್ಲೆನ ದಾಟ್ಲೇಬೇಕು, ಒಳ್ಳೆ ದಿನ ಬಂದೇ ಬರುತ್ತೆ ಅಂತ ಕೃಷ್ಣ ಹೇಳ್ತಾರೆ. ಲಕ್ಷ್ಮಿ ಕಣ್ಬಿಟ್ಟು ನಾಲ್ಕು ಮಾತಾಡಿದ್ರೆ ಸಾಕು, ಅವಳು ನಿಧಾನವಾಗಿ ಹುಷಾರಾಗ್ಲಿ, ನಾನು ಅವಳನ್ನ ನೋಡ್ಕೊತೀನಿ, ಅವಳು ನಗ್ನಗ್ತಾ ಮಾತಾಡಿದ್ರೇನೆ ನನಗೆ ನೆಮ್ಮದಿ ಅಂತ ಸುಪ್ರೀತಾ ಹೇಳ್ತಾಳೆ. ಸುಪ್ರೀತಾ, ನಿನಗೆ ಲಕ್ಷ್ಮಿ ಕಂಡ್ರೆ ಯಾಕೆ ಅಷ್ಟೊಂದು ಅಕ್ರೆ ಅಂತ ಕೃಷ್ಣ ಕೇಳ್ತಾನೆ. ಲಕ್ಷ್ಮಿ ನಮ್ಮ ಮನೆಗೆ ಸೊಸೆ ಆಗಿರ್ಬೋದಣ್ಣ, ಆದರೆ ಅವಳು ನನಗೆ ನಮ್ಮಮ್ಮನ ನೆನಪು ತರಿಸ್ತಾಳೆ. ನಮ್ಮ ಮನೆಗೇನಾದರೂ ಒಳ್ಳೇದು ಅಂತ ಆದರೆ ಅದು ಲಕ್ಷ್ಮಿಯಿಂದ ಮಾತ್ರ. ಅವಳು ಹೆಸ್ರಿಗೆ ಮಾತ್ರ ಲಕ್ಷ್ಮಿ ಅಲ್ಲ ಅಣ್ಣ, ಅವಳು ನಿಜವಾಗ್ಲೂ ನಮ್ಮ ಮನೆಗೆ ಲಕ್ಷ್ಮಿನೇ. ಅವಳಿಗೆ ಮಾತ್ರ ಏನೂ ಆಗಬಾರ್ದು, ಅವಳು ಬೇಗ ಹುಷಾರಾಗಬೇಕು, ಇಲ್ಲ ಅಂದರೆ ಆ ಮನೇಲಿ ಇನ್ನೂ ಏನೇನಾಗುತ್ತೋ ಹೇಳೋದಕ್ಕಾಗಲ್ಲ ಅಂತ ಸುಪ್ರೀತಾ ಹೇಳ್ತಾಳೆ. ಆ ಸೀನಲ್ಲಿ ಕಟ್ಟಾದ್ರೆ, ನೋಡಿ ನಾನು ಸೋ ಆಫ್ ಎಲ್ಲ ಮಾಡಲ್ಲ, ಆದರೆ ನೀವೇನಾದರೂ ಮಾಡಕ್ಕೆ ಬಂದರೆ ನಾನು ಕೂಡ ಸುಮ್ಮನಿರಲ್ಲ. ನನ್ನ ಜೊತೆ ಫೈಟ್ ಮಾಡಿ ನಿಮ್ಗೇನು ಸಿಗುತ್ತೆ? ಏನೂ ಇಲ್ಲ. ಅಬ್ಬಬ್ಬಾ ಅಂದರೆ ನಾಲ್ಕು ಏಟು, ಐದು ಪಂಚು, ಆರು ಕಿಕ್ಕು, ಸುಮ್ಮನೆ ಮೈಕೈ ಎಲ್ಲ ಏಟ್ ಮಾಡಿಕೊಂಡು ಆಮೇಲೆ ಮಸಾಜ್ ಮಾಡೋಕೆ ಹೋಗ್ತೀರಾ, ಅದೆಲ್ಲ ಬೇಕಾ ಅಂತ ಕೀರ್ತಿ ಹೇಳ್ತಾಳೆ. ಹಲೋ, ಅವರಿಬ್ಬರಿಗೆ ಹೊಡೆದಿದ ತಕ್ಷಣ ನಾವು ಎದ್ರುಕೊಂಡು ನಿನ್ನ ಮುಂದೆ ಬಂದು ಕೈ ಕಟ್ಕೊಂಡು ನಿಂತ್ಕೊಳ್ತೀವಿ ಅನ್ಕೋಬಿಟ್ಟ? ನಿಮ್ಮ ಮಾತನ್ನು ಕೇಳಿ ಎಬ್ಬೆಟ್ಟೊತ್ತು ಪರಪ್ರ ಅಗ್ರಹಾರಕ್ಕೆ ಹೋಗ್ತೀವಿ ಅನ್ಕೋಬಿಟ್ರಾ ಅಂತ ರೌಡಿ ಹೇಳ್ಬೇಕಾದ್ರೆ, ಕಮಾನ್ ರೌಡಿ ಬ್ರದರ್ಸ್, ನಾನು ಹಾಗೆಲ್ಲ ಎಲ್ಲಿ ಹೇಳ್ದೆ, ಯಾಕಷ್ಟೆಲ್ಲ ಓವರ್ ಥಿಂಕ್ ಮಾಡ್ತಾ ಇದ್ದೀರಾ ಅಂತ ಕೀರ್ತಿ ಹೇಳ್ತಾಳೆ. ನೋಡಿ, ಈ ಬ್ರದರ್ ಗಿದರ್ ಅನ್ನೋಕ್ಕೆಲ್ಲ ಹೋಗ್ಬೇಡಿ, ಈ ಹುಡುಗಿರು ಅಣ್ಣ ಅಂದರೆ ನನಗೆ ಅಂತಿಂತ ಕೋಪ ಬರುತ್ತೆ. ನಾನು ನಿನಗೆ ಅಣ್ಣ ಆಗೋದು ಬೇಡ, ನೀನು ನನಗೆ ತಂಗಿ ಆಗೋದು ಬೇಡ, ರಕ್ಷಾಬಂಧನಕ್ಕೆ ರಾಖಿ ಕಟ್ಟಿ ನನ್ನನ್ನು ಒಳ್ಳೆಯವನು ಮಾಡ್ತೀನಿ ಅಂತ ಸಾಂಗ್ ಆಡೋದು ಬೇಡ. ಇದು ಫೀಲ್ಡು, ಇಲ್ಲಿ ಏನಿದ್ರು ಅಂತ ರೌಡಿ ಹೇಳ್ಬೇಕಾದ್ರೆ ದುಡ್ಡು ತಾನೇ ಮಾತಾಡೋದು. ನಾನು ಅದನ್ನೇ ಹೇಳ್ತಾ ಇದ್ದೀನಿ, ನೀವು ದುಡ್ಡುಗೋಸ್ಕರ ಕೆಲಸ ಮಾಡ್ತೀರಾ, ನಾನು ದುಡ್ಡು ಕೊಡ್ತೀನಿ ಅಂತ. ನಾನು ಒಂದು ಪ್ರಶ್ನೆಗೆ ಉತ್ತರ ಕೊಟ್ಟರೆ ಸಾಕು. ನಾನು ಅವಾಗಿಂದ ಅದನ್ನೇ ಹೇಳಕ್ ಟ್ರೈ ಮಾಡ್ತಾ ಇದ್ದೀನಿ, ನಾನಿಲ್ಲಿ ಫೈಟ್ ಮಾಡಕ್ ಬಂದಿಲ್ಲ, ನನ್ನ ಪ್ರಶ್ನೆಗೆ ನೀವು ಉತ್ತರ ಕೊಟ್ಟರೆ ಸಾಕು, ನಿಮಗೆ ದುಡ್ಡು ಸಿಗುತ್ತೆ ಅಂತ ಕೀರ್ತಿ ಹೇಳ್ತಾಳೆ. ಎಷ್ಟು ದುಡ್ಡು ಸಿಗುತ್ತೆ ಅಂತ ರೌಡಿ ಕೇಳಬೇಕಾದ್ರೆ ಕೀರ್ತಿ ಹೋಗಿ ನಗ್ತಾ ಚೇರ್ ಮೇಲೆ ಕುಂತ್ಕೊಳ್ತಾಳೆ. ಆ ಸೀನಲ್ಲಿ ಕಟ್ಟಾದ್ರೆ ಈ ಕಡೆ ಕಾವೇರಿ ತಲೆ ಸುತ್ತ ಬಿದ್ದಿರೋದನ್ನ ನೋಡಿ, ಅಮ್ಮ ಏನಾಯ್ತಮ್ಮ ಏನಾಯ್ತಮ್ಮ ಅಂತ ವೈಷ್ಣವ್ ಕೇಳ್ತಾ ಇರ್ತಾನೆ. ನೀರೆಲ್ಲ ಹಾಕ್ದಾಗ ಕಾವೇರಿ ಎಚ್ಚರ ಆಗ್ತಾಳೆ. ಪುಟ್ಟ ಪುಟ್ಟ, ನೀನು ನನ್ನನ್ನು ಬಿಟ್ಟು ಹೋಗ್ಬೇಡ ಕಣೋ, ಹೋಗ್ಬೇಡ ಕಣೋ ಅಂತ ಕಾವೇರಿ ಹೇಳ್ತಾ ಇರ್ತಾಳೆ. ಏನಾಯ್ತಮ್ಮ, ನಿನ್ನನ್ನು ಬಿಟ್ಟು ನಾನು ಎಲ್ಲೋಗ್ತೀನಿ, ನನ್ಗೇನೋ ಆಗಿದೆ ಅಂತ ಟೆನ್ಷನ್ ಮಾಡ್ಕೊಂಡಿದ್ಯಾ, ಅದಕ್ಕೆ ನೀನು ತಲೆ ಸುತ್ತ ಬಿದ್ದಿದ್ಯಾ? ನೋಡು, ನಾನು ಪೂಜೆ ಎಲ್ಲ ಮುಗೀತು, ಪೂಜಾರಿ ಕುಂಕುಮ ಕೊಟ್ಟಿದ್ದಾರೆ, ಆ ಕುಂಕುಮ ತಗೊಂಡೋಗಿ ಹಣೆಗಿಟ್ರೆ ಲಕ್ಷ್ಮಿ ಹಣೆಗೆ ಎಲ್ಲ ಸರಿ ಹೋಗುತ್ತಮ್ಮ ಅಂತ ವೈಷ್ಣವ್ ಹೇಳ್ಬೇಕಾದ್ರೆ, ಹುಷಾರಾಗ್ಬಿಡ್ತಾಳ ಅಂದ್ರೆ ಲಕ್ಷ್ಮಿ ಹುಷಾರಾಗ್ಬಿಡ್ತಾಳ ಅಂತ ಕಾವೇರಿ ಮನ್ಸಲ್ಲೇ ಅನ್ಕೊಂತಾ ಇರ್ತಾಳೆ. ಅಮ್ಮ ಏನು ಯೋಚನೆ ಮಾಡ್ತಾ ಇದೀಯಾ? ಏನು ಯೋಚನೆ ಮಾಡ್ಬೇಡಮ್ಮ, ನೀನು ಅನ್ಕೊಂಡಂಗೆ ಏನೂ ಆಗಲ್ಲ. ಯಾಕಮ್ಮ ಎದ್ರುಕೊಂತಾ ಇದೀಯಾ? ನೀನ್ ಭಯ ಪಡೋ ಥರ ಏನೂ ಆಗಲ್ಲ.
ಎಲ್ಲ ಒಳ್ಳೇದೇ ಆಗುತ್ತೆ ಅಂತ ವೈಷ್ಣವ್ ಹೇಳ್ತಾ ಇರ್ತಾನೆ. ಆ ಸೀನಲ್ಲಿ ಕಟ್ಟಾದರೆ ಈ ಕಡೆ ಈಗ ದುಡ್ಡಿನ ಮಾತಾಡೋಣ, ಆ್ಯಕ್ಷನ್ ಮುಗೀತು, ಇವಾಗ ಆಕ್ಷನ್ ಮಾತಾಡೋಣ ಅಂತ ಕೀರ್ತಿ ಹೇಳ್ತಾಳೆ. ಆ ರೌಡಿ ಆಕ್ಷನ್ ಅಂದರೆ ಏನು ಅಂತ ಕೇಳಬೇಕಾದ್ರೆ ಅದಕ್ಕೆ ಹೇಳೋದು ಸ್ವಲ್ಪ ಆದರೂ ಓದ್ಕೋಬೇಕು ಅಂತ. ಆಕ್ಷನ್ ಅಂದರೆ ಹರಾಜು ಪ್ರಕ್ರಿಯೆ. ನಾನು ಸಿಂಪಲ್ ಕ್ವಶನ್ಗೆ ಸಿಂಪಲಾಗಿ ಆನ್ಸರ್ ಮಾಡಿದ್ರೆ 3 ಲಕ್ಷ ಅಂತ ಕೀರ್ತಿ ಹೇಳ್ತಾ ಇರ್ತಾಳೆ. ನೆಕ್ಸ್ಟ್ ಸೀನಲ್ಲಿ ವೈಷ್ಣವ್, ನಿನ್ಗೆ ಎಷ್ಟು ಸಲ ಕಾಲ್ ಮಾಡಿದೆ, ಅಲ್ಲಿ ಏನು ಆಗ್ತಿದೆ ಅಂತಲೇ ನಮ್ಗೆ ಗೊತ್ತಾಗ್ತಾ ಇಲ್ಲ, ನೀನು ಆರಾಮಾಗಿದೆಯಾ ಅಲ್ವಾ ಅಂತ ಸುಪ್ರೀತಾ ಕೇಳ್ತಾಳೆ. ನನಗೇನಾಗಿದೆ ಅತ್ತೆ, ನಾನು ಆರಾಮಾಗೇ ಇದ್ದೀನಿ, ನನಗೆ ನನ್ನ ಬಗ್ಗೆ ಏನು ಯೋಚನೆ ಇಲ್ಲ, ನಂಗೆ ಲಕ್ಷ್ಮಿ ಅವ್ರದ್ದೇ ಯೋಚನೆ. ಅಜ್ಜಿ ಆ ಪ್ರಸಾದ ಕೊಡಿ, ಕುಂಕುಮ ಹಾಕಿ ಅರ್ಚನೆ ಹಾಕಿ ಅಂತ ಅರ್ಚಕರು ಹೇಳಿದಾರಲ್ಲ ಕೊಡಿ ಅಂತ ವೈಷ್ಣವ್ ಹೇಳುವಾಗ ಅಲ್ಲಿ ಕುಂಕುಮನೇ ಇರಲ್ಲ, ಕುಂಕುಮ ಕಾಣಿಸ್ತಾ ಇಲ್ಲ ಅಂತ ಅಜ್ಜಿ ಹೇಳ್ತಾರೆ. ನೆಕ್ಸ್ಟ್ ಸೀನಲ್ಲಿ ನೋಡಿ ಮೇಡಮ್, ಫೀಲ್ಡಲ್ಲಿ ಯಾರು ಸುಮ್ಮನೆ ದುಡ್ಡು ಕೊಡಲ್ಲ, ಬರೀ ಒಂದು ಉತ್ತರಕ್ಕೆ ಇಷ್ಟೊಂದು ನೀವು ದುಡ್ಡು ಕೊಡ್ತಿದ್ದೀರಾ ಅಂದರೆ ಹೆಂಗೆ ನಂಬೋದು ನಿಮ್ಮನ್ನ ನಾವು ಅಂತ ಆ ರೌಡಿ ಕೇಳ್ತಾನೆ. ಫೀಲ್ಡಲ್ಲಿ ಅಷ್ಟೇ ಅಲ್ಲ, ಲೈಫಲ್ಲಿ ಕೂಡ ನಂಬಿಕೆ ಇಂಪಾರ್ಟೆಂಟು, ತಗೊಳ್ಳಿ ಅಂತ ಕೀರ್ತಿ ಅವ್ರಿಗೆ ದುಡ್ಡು ಕೊಡ್ತಾಳೆ. ನನಗೆ ಬೇಕಾಗಿರೋದು ಒಂದೇ ಒಂದು ಉತ್ತರ, ನಮ್ಮನ್ನು ಕಿಡ್ನಾಪ್ ಮಾಡಿಸಿದ್ದು ಯಾರು? ಆ ಉತ್ತರಕ್ಕೆ ಇದಕ್ಕಿಂತ ಜಾಸ್ತಿ ಬೆಲೆ ಇದೆ ಅಂತ ನನಗನ್ಸಲ್ಲ, ಹೇಳಿ ಯಾರು ನಮ್ಮನ್ನು ಕಿಡ್ನಾಪ್ ಮಾಡಿಸಿದ್ದು ಅಂತ ಕೀರ್ತಿ ಕೇಳ್ತಾಳೆ. ಇದು ಯಾಕೋ ನಮಗೆ ತಗ್ಲಾಕೊಳ್ಳೋ ಥರ ಇದೆ, ಈ ದುಡ್ಡು ಬೇಡ ಈ ಡೀಲು ಬೇಡ, ಸುಮ್ಮನೆ ದುಡ್ಡು ಕೊಟ್ಟು ಕಳಿಸ್ಬಿಡೋಣ ಅಂತ ಹೇಳ್ತಾನೆ. ಮಾಡಿರೋ ಡೀಲ್ಗೆನೆ ಇನ್ನೂ ದುಡ್ಡು ಬಂದಿಲ್ಲ ಅಂಥದ್ರಲ್ಲಿ ಡೀಲ್ ವಿಷಯ ಹೇಳಿದ್ರೆ ದುಡ್ಡು ಬರ್ತಾ ಇದೆ, ನೀನೇನು ತಲೆ ಕೆಡ್ಸ್ಕೋಬೇಡ ಅಂತ ರೌಡಿ ಮಾತಾಡ್ತಾ ಇರ್ತಾನೆ. ಬೇಗ ಬೇಗ ಹೇಳಿದ್ರೆ ನನಗೆ ಸ್ವಲ್ಪ ಟೈಮ್ ಸಿಗುತ್ತೆ ಅಂತ ಕೀರ್ತಿ ಹೇಳ್ಬೇಕಾದ್ರೆ, ಆಯಿತು ನಾವು ಕೆಲಸ ಮಾಡೋದು ದುಡ್ಡಿಗೇನೆ, ಅಷ್ಟಕ್ಕೂ ನಾವು ಹೆಸರು ಹೇಳಿದ್ರೆ ಕಳ್ಕೊಳ್ಳೋದೇನು? ಸರಿ ಮೇಡಮ್ ಹೇಳ್ತೀನಿ ಕೇಳಿಸ್ಕೊಳ್ಳಿ, ನಿಮ್ಮನ್ನ ಕಿಡ್ನಾಪ್ ಮಾಡಕ್ಕೆ ಹೇಳಿದ್ದು, ಆ ಕಿಡ್ನಾಪು ನಿಮ್ಮ ಮೇಲೆ ಬರೋ ಥರ ಮಾಡಿದ್ದು ಒಬ್ರೇನೆ, ಅವ್ರ ಹೆಸರು ಕಾವೇರಿ, ಅವರೇ ಕಾವೇರಿ ಕಶ್ಯಪ್ ಅಂತ ಆ ರೌಡಿ ಹೇಳ್ಬೇಕಾದ್ರೆ ಕೀರ್ತಿ ತುಂಬಾ ಶಾಕ್ ಆಗ್ತಾಳೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.